ಮಾಡಿಲ್ಲ ಅಂತೆಲ್ಲ ನಾನು ಹೇಳ್ತಾ ಇರೋದು. ನನ್ನ ಪ್ರಶಸ್ತಿಗೆ, ನನ್ನ ಪ್ರಶಸ್ತಿ ನಿಮ್ಮ ಪ್ರಶಸ್ತಿ, ಭಾರತಾಂಬೆಯ ಪ್ರಶಸ್ತಿ, ಅದು ಮಂಡ್ಯ ಜಿಲ್ಲೆಗೆ ಬಂದಿರತಕ್ಕಂಥ ಪ್ರಶಸ್ತಿ. ಇಂಥ ಪ್ರಶಸ್ತಿ ಪುರಸ್ಕೃತರ ಕೈಯಲ್ಲಿ ಉದ್ಘಾಟನೆ ಮಾಡಿಸೋದಕ್ಕೆ ಇವ್ರ ಕೈನಲ್ಲಿ ಶಕ್ತಿ ಇಲ್ವಾ? ನೀವು ಕೇಳಬೇಕು ಎಲ್ಲರೂ. ಯಾಕೆಂದ್ರೆ ನಿಮ್ಮ ಮಗ, ನಿಮ್ಮ ನಿಮ್ಮಲ್ಲೂ ಕೂಡ ವಿಕಲಚೇತನರು, ದಿವ್ಯಾಂಗರು ಹುಟ್ಟಿರೋ ಮಕ್ಕಳುಗಳಿದ್ರೆ ಅವ್ರನ್ನ ತಾತ್ಸಾರದಿಂದ ನೋಡಬೇಡಿ ತಾಯಿ ತಂದೆಗಳೇ, ಅವ್ರಿಗೆ ಅನುಕಂಪ ಕೊಡಬೇಡಿ ತಾಯಿ ತಂದೆಗಳೇ. ಅವ್ರಿಗೆ ಬೇಕಾದಂತ ಮೂಲಭೂತ ಸೌಕರ್ಯಗಳನ್ನ ಕೊಡಿ, ಅವ್ರಿಗೆ ಅವಕಾಶಗಳನ್ನ ಕೊಡಿ, ಅವಕಾಶಗಳನ್ನ ಕೊಡಿ. ಅಯ್ಯೋ ಪಾಪ ಅಂತ ಹೇಳಬಾರ್ದು, ಅವ್ರಿಗೆ ಭಿಕ್ಷೆ ಕೊಡಬಾರ್ದು. ನಾನು ರಾಜ್ಯ ಆಯುಕ್ತರಾಗಿ ಕೆಲಸ ಮಾಡಿದಾಗ ಯಾರು ಕೈಕಾಲು ಚೆನ್ನಾಗಿರ್ತಕ್ಕಂಥ ವ್ಯಕ್ತಿಗಳು ಏನು ಮಾಡಿದ್ರೋ ಅವರ ಇಪ್ಪತ್ತರಷ್ಟು ಕೆಲಸಗಳನ್ನ ನಾನು ಮಾಡಿದ್ದೀನಿ ಅಂತ ನಿಮ್ಮ ಸಾಕ್ಷಿಯಾಗಿ ನಾನು ಹೇಳ್ಕೊಳ್ಳೋಕೆ ಹೆಮ್ಮೆ ಪಡ್ತಾ ಇದ್ದೀನಿ, ನಿಮ್ಮೆಲ್ಲರ ಸಾಕ್ಷಿಗಳಾಗಿ. ಆ ಒಂದು ಸಾಕ್ಷಿಯೇ ನನ್ನ ಎದೆ ಮೇಲೆ ಇರ್ತಕ್ಕಂಥ ಪದ್ಮಶ್ರೀ ಪ್ರಶಸ್ತಿ. ಎದೆ ಮೇಲೆ ಇದೆ ನೋಡಿ, ಇಲ್ಲಿ ಇದೇ ಪದ್ಮಶ್ರೀ ಪ್ರಶಸ್ತಿ. ನಾನೇನಾದ್ರೂ ಅನ್ಯಾಯವಾಗಿ ಲಂಚ ತಗೊಂಡು ದುಡ್ಡು ಮಾಡ್ಕೊಂಡಿದ್ರೆ ಈ ಪ್ರಶಸ್ತಿಗಳು ಯಾವುದನ್ನು ಬರಲ್ಲ, ಯಾವುದನ್ನು ಬರಲ್ಲ. ದೇಶ ಸೇವೆ ಮಾಡ್ಬೇಕು. ಇವತ್ತು ದಿನ ದೇಶ ನಮಗೇನು ಮಾಡಿದೆ ಅನ್ನೋದಕ್ಕಿಂತ ದೇಶಕ್ಕೆ ನಾವೇನು ಮಾಡಿದೀವಿ ಅನ್ನೋದನ್ನ ನೆನ್ಕೋಬೇಕು ಬಂಧುಗಳೇ. ನನ್ನೆಲ್ಲ ತಂದೆ ತಾಯಿಗಳು ಕೂತ್ಕೊಂಡಿದ್ದೀರಾ, ನಿಮ್ಮಲ್ಲಿ ಯಾರಾದ್ರೂ ಮಕ್ಕಳುಗಳು ದಿವ್ಯಾಂಗರಾಗಿ ಹುಟ್ಟಿದ್ರೆ ಅವರು ನಿಜವಾಗ್ಲೂ ದೈವ ಸ್ವರೂಪಿ, ನಿಮ್ಮ ಮನೆಯ ಸೌಭಾಗ್ಯ ಅಂತ ಹೇಳ್ಕೊಂಡು ಅವರಿಗೆ ಒಂದು ಮಾರ್ಗದರ್ಶನ ಕೊಡಿ. ಅವರಲ್ಲಿ ಇರ್ತಕ್ಕಂಥ ಒಳಗಡೆ ಇರ್ತಕ್ಕಂಥ ಕಲೆಗಳನ್ನ ಈಚೆ ಈಚೆ ಕಡೆಗೆ ತನ್ನಿ. ನಾನು ನಿಜವಾಗ್ಲೂ ನನ್ನ ವಿಡಿಯೋ ಹಾಕಿದ್ರೆ ನಿಮ್ಮಲ್ಲಿ ಭಾಗಶಃ ಕಣ್ಣಲ್ಲಿ ನೀರು ಬರ್ತಾ ಇತ್ತು. ಬಹುಶಃ ಇಲ್ಲಿ ಆ ಒಂದು ವಿಡಿಯೋ ಹಾಕೋದಕ್ಕೆ ಆ ನೆಟ್ವರ್ಕ್ ಇಲ್ದಲೇನೆ ನಿಮ್ಗೆಲ್ರಿಗೂ ಒಂದು ವಿಷಾದನೀಯ ಆಗ್ತಾ ಇದೆ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೀನಿ ತಂದೆ ತಾಯಿಗಳೇ. ಆದ್ರೆ ನಾನೇ ಬಾಯಿಲೆ ಹೇಳ್ತೀನಿ, ನಾನೊಬ್ಬ ಬಡ ಹುಟ್ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ. ನನ್ನ ಕೈಕಾಲುಗಳು ಆರು ತಿಂಗಳಲ್ಲಿ ನನಗೆ ಪೋಲಿಯೋ ಹೊಡಿತಂತೆ. ಅವಾಗೆಲ್ಲ ಪೋಲಿಯೋ ಡ್ರಾಪ್ಸ್ ಎಲ್ಲ ಇರಲಿಲ್ಲ. ನನ್ನ ತಂದೆ ಮತ್ತು ತಾಯಿ, ತಂದೆ ಮಾತ್ರ ಅವರು ನಿಜವಾಗ್ಲೂ ಆರು ಸೆನ್ಸ್ಗಳನ್ನ ಇದ್ದು ಹೊಂದ್ಕೊಂಡಿದ್ದಂತ ತಂದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವತ್ತೇನೆ ಅವರಿಗೆ ನನ್ನ ಮಗನಿಗೆ ಕೈಕಾಲು ಹೋಗಿರೋದು ಮುಖ್ಯ ಅಲ್ಲ, ಅವ್ರನ್ನ ಈ ದೇಶದ ಹೆಮ್ಮೆಯ ಪುತ್ರನಾಗಿ ಮಾಡಬೇಕು ಅನ್ನೋದೊಂದು ಗುರಿ ನನ್ನ ತಂದೆಗೆ. ಆದ್ರೆ ನನ್ನ ತಾಯಿಗೆ ಅವರು ಪಾಪ ಮುಗ್ದೆ. ನಾನು ಹತ್ತಾಗ ಹಾಲು ಕುಡಿಸೋರು, ಅಳದೆ ಇದ್ದಾಗ ಮಲಗಿಸಿರೋರು. ಆದ್ರೆ ಹತ್ತಾಗ ಹಾಲು ಕುಡಿಸಿದ್ರಲ್ಲ, ಆ ಹಾಲಿನ ಸವಿ ನೆನಪು, ಆ ಹಾಲಿನ ಸೊಗಡು ಇವತ್ತು ದಿನ ಎರಡು ಪ್ರಶಸ್ತಿಗಳನ್ನ ಕೊಡಿಸಿದೆ. ಒಂದು ತಂದೆ ಕಡೆಯಿಂದ ಬಂದಿರತಕ್ಕಂಥ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ ಅಬ್ದುಲ್ ಕಲಾಂ ಕಡೆಯಿಂದ. ಇನ್ನೊಂದು ಪ್ರಶಸ್ತಿ ತಾಯಿ ಆಗಿರ್ತಕ್ಕಂಥ ದ್ರೌಪದಿ ಮುರ್ಮು ಅವ್ರ ಕಡೆಯಿಂದ. ಎಂತ ಕೋಇನ್ಸೈಡ್ ನೋಡಿ, ತಂದೆ ಆಗಿದ್ದಂತ ಇಡೀ ದೇಶಕ್ಕೆ ಪ್ರಥಮ ಪ್ರಜೆ ಆಗಿದ್ದಂತ ತಂದೆ ಆಗಿರ್ತಕ್ಕಂಥ ಅಬ್ದುಲ್ ಕಲಾಂ ಜಿ ಅವ್ರ ಕಡೆಯಿಂದ ರಾಷ್ಟ್ರ ಪ್ರಶಸ್ತಿ ಬಂತು. ತಾಯಿ ಆಗಿರ್ತಕ್ಕಂಥ ದ್ರೌಪದಿ ಮುರ್ಮು ಅವ್ರ ಕಡೆಯಿಂದ ನನ್ನ ತಾಯಿ, ನನ್ನ ತಾಯಿ ಹೆಸರು ಲಕ್ಷ್ಮೀ ದೇವಮ್ಮ ಅಂತೇಳಿ, ನಮ್ಮ ತಂದೆ ಹೆಸರು ಸಿಂಗಾಚಾರ್ ಅಂತೇಳಿ. ನೋಡಿ ಹೇಗೆ ಇದನ್ನ ಹೆಂಗೆ ಕೋನ್ಸೈಡ್ ಆಗಿದೆ. ಆದ್ರೆ ಇಂಥ ಒಂದು ಪ್ರಶಸ್ತಿನ ತಗೊಳ್ಬೇಕು ಅಂದ್ರೂ ಕೂಡ ನಿಮ್ಮೆಲ್ಲರ ಒಂದು, ನಿಮ್ಮೆಲ್ಲರ ಸಾರ್ವಭೌಮತೆಗೆ, ನಿಮ್ಮೆಲ್ಲರ ಪ್ರೀತಿ ವಾತ್ಸಲ್ಯಕ್ಕೆ, ನನ್ನ ತಾಯಿಯ ಎದೆ ಹಾಲಿನ ಒಂದು ಸವಿಯಾದ ಒಂದು ಅಮೃತಕ್ಕೆ ಈ ಪ್ರಶಸ್ತಿ ಸಿಕ್ಕಿದೆ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೇನೆ. ಈ ಎರಡೂ ಪ್ರಶಸ್ತಿಗಳು ನಿಮ್ಮ ಪ್ರಶಸ್ತಿಗಳು. ಇದ್ರ ಜೊತೆಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ, ಕರ್ನಾಟಕ ರಾಜ್ಯ ಪ್ರಶಸ್ತಿ ಬಂದಿದೆ, ಅಂಗವಿಕಲರ ಕಲ್ಯಾಣ ರಾಜ್ಯ ಪ್ರಶಸ್ತಿ ಬಂದಿದೆ, ಅದೇ ರೀತಿ ಕೆಂಪೇಗೌಡ ಪ್ರಶಸ್ತಿ ಬಂದಿದೆ. ನಾನು ಇದೆಲ್ಲದಲ್ಲೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೀಡೆಯಲ್ಲಿ ಡಿಸ್ಕಸ್ ಥ್ರೋನಲ್ಲಿ ಚಿನ್ನದ ಪದಕವನ್ನು ತಂದಿದ್ದೇನೆ, ಮಲೇಷ್ಯಾ ಅಂಡ್ ಸಿಂಗಾಪುರದಲ್ಲಿ ಚಿನ್ನದ ಪದಕ. ಆಗ ಈಗೆಲ್ಲ ಒಂದು ಪದಕ ತಂದ್ರೆ ಸಾಕು ಮೂರು ಕೋಟಿ ನಾಲ್ಕು ಕೋಟಿ ಕೊಡ್ತಾ ಇದ್ದಾರೆ. ಆಗ ಕೊಟ್ಟದ್ದು ನಿಮ್ಮಂತ ಸಿಹಿ ಹೃದಯ ಇರ್ತಕ್ಕಂಥ ಮಂಡ್ಯ ಜಿಲ್ಲೆಯ ತಂದೆ ತಾಯಿಗಳನ್ನ ಕೊಟ್ಟಿದ್ದಾರೆ. ನೀವೇ ನನ್ನ ಗಟ್ಟಿ, ನೀವೇ ನನ್ನ ಗಟ್ಟಿ. ಆ ಐದು ಕೋಟಿ ಅದು ಎಲ್ಲೋಗುತ್ತೋ ಅದೇ ರೀತಿ ನನಗೆ ಈಗ ಮೊನ್ನೆ ಈ ಪದ್ಮಶ್ರೀ ಪ್ರಶಸ್ತಿ ಬಂದ ಮೇಲೆ ಇದ್ ಕಡೆ ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪದಲ್ಲಿ ನನಗೆ ಒಂದು ಆ, ಚೆನ್ನ ಬಸವ ಪಟ್ಟದೇವರವರ ರಾಷ್ಟ್ರೀಯ ಪ್ರಶಸ್ತಿಯನ್ನ ಪ್ರದಾನ ಮಾಡಿದ್ರು. ಅದರಲ್ಲಿ ಒಂದು ಲಕ್ಷ ಕ್ಯಾಶ್ ಅವಾರ್ಡ್ ಕೊಟ್ಟರು ಮತ್ತು ಫಲಕವನ್ನು ಕೊಟ್ಟಿದ್ದಾರೆ. ನನಗೆ ಫಲಕ ಸಾಕು, ನನ್ನ ಈ ಒಂದು ಒಂದು ಲಕ್ಷವನ್ನ ಪಿ ಎಂ ಕೇರ್ ಅವರಿಗೆ ಕಳಿಸ್ಕೊಟ್ಟಿರ್ತೇನೆ, ಕಳಿಸ್ಕೊಟ್ಟಿದ್ದೇನೆ. ಅಲ್ಲಿಂದನೂ ಅಕ್ನಾಲಜ್ಮೆಂಟ್ ಬಂದಿದೆ. ಅವ್ರು ಏನ್ ಹೇಳ್ತಾರೆ, ಇದನ್ನ ಪದ್ಮಶ್ರೀ ತಗೊಂಡಿರ್ತಕ್ಕಂಥ ಯಾವ ವ್ಯಕ್ತಿಗಳು ಕೂಡ ಇದುವರೆಗೂ ಇಂಥ ಸಂಭಾವನೆ ಕೊಟ್ಟಿಲ್ಲ, ನೀವು ಮಾಡಿದ್ದೀರಾ. ನಾನು ಹೇಳಿದೆ, ಇದು ಮಂಡ್ಯದ ಸಿಹಿ ಮತ್ತು ಬೆಲ್ಲ, ಇದು ಎಲ್ಲರೂ ತಿನ್ಬೇಕಾದ್ದು, ಎಲ್ಲರಿಗೂ ಬೇಕು ಅಂತ ಹೇಳಿ ಈ ತರ ಒಂದು ನನಗೆ ಪ್ರಧಾನಮಂತ್ರಿ ಅವರು ಯಾಕೆ ನನ್ನ ದೈವ ಅಂತ ಹೇಳ್ತೀನಿ ಅಂತ ಹೇಳಿದ್ರೆ, ನನಗೆ ಇಲ್ಲಿ ಮಾನ್ಯ ಸಿದ್ದರಾಮಯ್ಯಜಿ ಅವರು ನನಗೆ ನನ್ನ ಎಲ್ಲ ಕಾರ್ಯವೈಖರಿಗಳನ್ನ ಆಲಿಸಿ ಪಾಲಿಸಿ ನಾನೇನೇನು ಆ, ವಿಕಲಚೇತನರಿಗೆ ದಿವ್ಯಾಂಗರಿಗೆ ಏನು ಹೋರಾಟ ಮಾಡಿದ್ದನ್ನೆಲ್ಲ ತಿಳಿದು ಇವ್ರನ್ನ ಯಾಕೆ ನಾನು ರಾಜ್ಯ ಆಯುಕ್ತರನ್ನಾಗಿ ಮಾಡಬಾರ್ದು ಅಂತ ಭಾವಿಸ್ತಾ ಇದ್ರು. ಅದೇ ಸಮಯಕ್ಕೆ ನಾನು ಕೂಡ ಹಲವಾರು ಈ ತರ ನನ್ನ ಮಠಾಧ್ಯಕ್ಷರುಗಳು ದೇವರುಗಳಾಗಿ ಪತ್ರಗಳನ್ನ ಬರೆದು ರಾಜಣ್ಣವ್ರಿಗೆ ಈ ಸಲ ನೀವು ಇದನ್ನ ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ರು. ಅವ್ರು ಕೇಳೋದಕ್ಕೂ ನಾನು ತಗೊಳೋದಕ್ಕೂ ಮತ್ತೆ ನನಗೇನ್ ಖುಷಿ ಅಂತ ಹೇಳಿದ್ರೆ, ನಿಜವಾದ ಕೆಲಸಗಳನ್ನ ಮಾಡಿರ್ತಕ್ಕಂಥ ನನ್ನ ಸಿದ್ದರಾಮಯ್ಯಜಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅವರು ನನ್ನನ್ನು ರಾಜ್ಯ ಆಯುಕ್ತರನ್ನಾಗಿ ಮಾಡಿ ಅಂಗವಿಕಲರಿಗೆ ತಲುಪದೆ ತಲುಪಬೇಕಾಗಿರ್ತಕ್ಕಂಥ ಸವಲತ್ತುಗಳನ್ನ ಯಾರು ಎನ್ ಜಿ ಒಸ್ಗಳು ಮಾಡ್ಕೊಂಡು ತಿಂತಾ ಇದ್ರು ಅವರಿಗೆ ಬರೆ ಆಗ್ತಂಗಾಗಿದೆ. ಅವರ ಬೇರೆ ಸಮೇತ ಕಿತ್ತಾಕಿ ಇದನ್ನ ಅಂಗವಿಕಲರಿಗೆ ಕೊಡಬೇಕು ಇನ್ನು ಮುಂದಕ್ಕೆ. ಇದನ್ನ ಶಾಸನಬದ್ಧವಾಗಿ ಅಂಗವಿಕಲರ ವ್ಯಕ್ತಿಗಳ ಆಕ್ಟ್ ನಲ್ಲಿ ತಿದ್ದುಪಡಿ ಮಾಡ್ಸೋಣ ಅಂತ ಹೇಳಿ ನಾನು ಕೇಂದ್ರ ಸರ್ಕಾರಕ್ಕೆ ಅವಾಗಲೂ ಕೂಡ ನನ್ನ ನೆಚ್ಚಿನ ನರೇಂದ್ರ ಮೋದಿಜಿ ಅವರೇ ಪ್ರಧಾನಮಂತ್ರಿ ಆಗಿದ್ರು. ಯಾವಾಗ ಅಂದ್ರೆ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನಾರವರೆಗೆ ನನ್ನ ಪೀರಿಯಡ್ ಇತ್ತು. ಆ ಪೀರಿಯಡ್ ಅಲ್ಲಿ ಇದನ್ನ ಕಂಟಿನ್ಯೂ ಆಗಿ ಅಂಗವಿಕಲರಿಗೆನೆ ಕೊಡ್ಬೇಕು ಈ ಹುದ್ದೆಯನ್ನ ಅಂತ ಹೇಳಿ ತಿದ್ದುಪಡಿ ಮಾಡ್ಸೋಣ ಅಂತ ಹೋಗಿದ್ದೀನಿ. ಇಲ್ಲಿ ಆಗ ಮಾತೃಶ್ರೀ ಆಗಿದ್ದಂತ ನನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರು ರಾಜಣ್ಣ ಅವ್ರಿಗಿಂತನೂ ಇನ್ನೂ ಹೆಚ್ಚಿನ ಕೆಲಸಗಳು ಮಾಡ್ತಾರೆ, ಇನ್ನೂ ಚೆನ್ನಾಗಿ ಕೆಲಸಗಳು ಮಾಡ್ತಾರೆ, ಅವರು ಕೊಡೋಣ ಅಂಗವಿಕಲರಿಗೆ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನಸ್ಸು ಒಪ್ಪಿಸಿ ನನ್ನನ್ನ ಎರಡು ಅವಧಿಗೆ ಅವಕಾಶ ಕೊಡುವಂತ ಶಕ್ತಿಶಾಲಾಗಿದ್ರು ನನ್ನ ದೈವ ಸಿದ್ದರಾಮಯ್ಯನವರು. ಇವರು ದಾರಿ ತಪ್ಪಿಸ್ತಾರೆ. ದಾರಿ ತಪ್ಪಿಸಿ ಇವತ್ತು ದಿನ ವಿ- ರಾಜ್ಯದ ದಿವ್ಯಾಂಗರು ಮೋಟರೈಸ್ಡ್ ಗಾಡಿ ಓಡಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ನಿಮ್ಮ ಮಗನ ರಾಜ್ಯ ಆಯುಕ್ತರಾಗಿ ಮಾಡಿದಂತ ಸೇವೆ ಇದು. ಇವೆಲ್ಲರೂ ಏನು ಮೂರು ಚಕ್ರದ ಸ್ಕೂಟರ್ ಓಡಿಸ್ತಾ ಇದ್ರ, ಅದನ್ನೇ ಆ ತಾಯಿಯವರು ಹೇಳಿದ್ರು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ, ಸರ್ ಅವ್ರು ಯಾವ ಕರ್ಮದಿಂದನೋ ಏನ್ ಕತೆನೋ ಒಂದು ಗೊತ್ತಿಲ್ಲ, ಅವರು ಈಗಲೇ ಅಂಗವಿಕಲರಾಗಿದ್ದಾರೆ, ಇನ್ನು ಮೋಟರೈಸ್ಡ್ ಸ್ಕೂಟರ್ ಕೊಟ್ಬಿಟ್ರೆ ಗುದ್ಬಿಟ್ರೆ ಇನ್ನೂ ಅಂಗ ಅಂಗವಿಕಲರಾಗ್ಬಿಡ್ತಾರೆ ಅಂತ ಹೇಳಿ ಒಂದು ಮಾಹಿತಿಯನ್ನ ತುಂಬಿರ್ತಾರೆ ಅವ್ರ ತಲೆನಲ್ಲಿ. ನನ್ ಕೇಳಿದ್ರು ನನ್ನ ದೇವರು ಸಿದ್ದರಾಮಯ್ಯಜಿಯವರು. ನಾನು ಹೇಳಿದೆ, ನೋಡಿ ಸ್ವಾಮೀಜಿ, ನಾವು ಅಂಗವಿಕಲತೆ ಹೊಂದಿರೋದು ದಿವ್ಯಾಂಗರಾಗಿರ್ತಕ್ಕಂಥದ್ದು ದೇವ್ರು ಕೊಟ್ಟಂತ ವರ. ನಾವು ಮನುಷ್ಯರಾಗಿ ಕೊಡ್ತಕ್ಕಂಥ ಏನು ಸಿದ್ಧಾಂತಗಳಿದ್ದಾವೆ, ಏನು ಅವರಿಗೆ ಮೂಲಭೂತ ಹಕ್ಕು ಇದೆಯೋ ಅದನ್ನು ಕೊಟ್ಟೆ ಕೊಡ್ಬೇಕು. ನೀವು ಅದನ್ನು ತಪ್ಪಿಸ್ಬೇಡಿ. ನನಗೆ ಎರಡು ಕೈ ಕಾಲಿಲ್ಲ, ನಾನು ಕಾರ್ ಓಡಿಸ್ತಾ ಇದ್ದೀನಿ, ನಾನು ಕಾರ್ ಓಡಿಸ್ತೀನಿ ಬಂಧುಗಳೇ. ಅದನ್ನ ನೋಡಿ ಅವರು ಬಹಳ ಖುಷಿ ಆಯ್ತು. ರಾಜಣ್ಣವ್ರು ಕಾರ್ ಓಡಿಸ್ತಾ ಇದ್ರೆ ಇವ್ರು ಸ್ಕೂಟರ್ನಾರ ಓಡಿಸ್ಲಿ ಬಿಡಮ್ಮ, ಆಯ್ತು ಸ್ಕೂಟರ್ನ ಕೊಟ್ಬಿಡ್ತೀನಿ ಎಲ್ಲರಿಗೂ ಅಂತೇಳಿ ಅವತ್ತಿಂದ ಇವತ್ತಿನವರೆಗೂ ಅದನ್ನ ಯಾರೂ ತಪ್ಸಕ್ಕಾಗ್ಲಿಲ್ಲ. ನಾನು ಇನ್ನೂ ಒಂದು ಕೆಲಸಗಳನ್ನ ಇನ್ನೂ ಒಂದು ಹೆಜ್ಜೆ ಮುಂದೆ ಇಡಕ್ಕೆ ಅಂತ ಏನಕ್ಕೆ ಹೋದೆ ಅಂದ್ರೆ, ಇದು ಶಾಸನಬದ್ಧವಾಗಿ ಅಂಗವಿಕಲರಿಗೆ ಈ ಮೀಸಲಾತಿಯನ್ನ ಕೊಡಬೇಕು, ಇದನ್ನು ರಿಸರ್ವ್ ಮಾಡಬೇಕು. ಯಾವ್ದನ್ನ? ರಾಜ್ಯ ಅಂಗವಿಕಲ ವ್ಯಕ್ತಿಗಳ ಅಧಿನಿಯಮದ ರಾಜ್ಯ ಆಯುಕ್ತರ ಹುದ್ದೆಯನ್ನ. ಆದ್ರೆ ಅದೇ ತಾಯಿ ಏನ್ ಮಾಡಿದ್ದಾರೆ, ಕೈಕಾಲು ಚೆನ್ನಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ತಂದು ಕೊಡಿಸಿದ್ರು. ಇದು ನನಗೆ ತುಂಬಾ ನೋವಿನ ಸಂಗತಿ. ಇದು ಯಾರ ಹತ್ರ ಹೇಳ್ಬೇಕು, ಯಾರನ್ನ ಹಿಡಿಬೇಕು? ನಿಮ್ಮ ನೋವು ನಿಮ್ಗೆ ಅರ್ಥ ಆಗುತ್ತೆ, ನಿಮ್ಮ ಮಹಿಳೆಯರ ನೋವು ನಿಮ್ಗೆ ಅರ್ಥ ಆಗುತ್ತೆ, ಅಂಗವಿಕಲರ ನೋವು ಯಾರಿಗ ಅರ್ಥ ಅರ್ಥ ಆಗುತ್ತೆ ಹೇಳಿ? ಇದನ್ನ ನಾನು ಹೋಗಲಾಡಿಸ್ಬೇಕು, ಇದನ್ನ ಇದನ್ನ ತಿದ್ದುಪಡಿ ಮಾಡ್ಬೇಕು. ಬಂಧುಗಳೇ, ಯಾರು ಮಾತಾಡಬಾರ್ದು. ನನ್ನ ಮಾತು ಜಾಸ್ತಿ ಆಗಿದ್ರೆ ನಾನು ಬೇಕಾದ್ರೆ ನಿಮ್ಮೆಲ್ಲರ ಕ್ಷಮೆ ಕೇಳಿ ನನ್ನ ಮಾತನ್ನ ನಿಲ್ಲಿಸ್ತೇನೆ. ಬಂಧುಗಳೇ, ದಯವಿಟ್ಟು ಇತ್ತ ಕಡೆ ಗಮನ ಇಟ್ಟು ಕೇಳ್ತಿದ್ದೀರಾ ಹೇಳಿ. ಹಲೋ ಬಂಧುಗಳೇ, ತಂದೆ ತಾಯಿಗಳೇ, ಅಕ್ಕ ತಂಗಿ.